ಏನ್ರಪ್ಪ ಒಂದು ವರ್ಣಾರ?
ಮಾಡೋಣ.
ಏನ್ರಪ್ಪ ಮಾತ?
ಮನಿ ಕಟ್ಟಿದೆ ಅಂದ್ರ
ಏನೈತ್ರಿಪ್ಪ ಮಾತ ಮನಿ?
ವಾಸ್ತು ಶಾಂತಿ ಮಾಡ್ಲಕ್ಕ ಶ್ರೀ ಗಣೇಶ ಆತಾರ.
ಹೌದ್ರಪ್ಪ, ಹೆಣ್ಣನ ಗಂಡ ಅದು ನಮ್ಮಪ್ಪ.
ರೈತ ಹೊಲ ಬಿತ್ತಬೇಕಾದ್ರ
ಏನಂತಂದ್ರಪ್ಪ?
ಕೂರಿಗೆ ಹಚ್ಚಕ ಶ್ರೀ ಗಣೇಶ ಆತಾನ.
ಅದು ನಮ್ಮಪ್ಪ.
ಆ ಹೇಳ ನಿಮ್ಮ ಒಂದ್ ಹೆಸರು ಯಾಕೆ ತಗೋಲ್ಲ?
ಅವ್ರ ಮನೆ ರೊಟ್ಟಿ ಬಿಡ್ತಾರೆ. ಹೌದ್ರಪ್ಪ.
ಮತ್ತ ಮಾಡೋಣ.
ಏನಂದ್ರಿ ಮಾತ?
ಈಗ ತಮ್ಮ ಕಲ್ಲು ಪೂಜಾರಿ ಹೇಳ್ಯಾರ.
ಏನ್ ಹೇಳಿದ್ರು ಮಾತ ಕಲ್ಲು ಪೂಜಾರಿ?
ಸರ್ಜೋಡ ಕಲಾವಂತರು ಯಾರಂದ್ರು?
ಏನಂದ್ರಿ ಮಾತ?
ತಾಯಿದಿಂದ ಇದು ತಾಯಿನ ಪಾರಾಗ ಸಾಲಿ ಕಲಿಸ್ತಾಳತ.
ಹೌದ್ ಹೌದ್ರಪ್ಪ, ಸಾಲಿ ಯಾವ ಕಲಿಸ್ತಾರಪ್ಪ?
ನಿಮ್ಮ ಅವ್ವ ಸಾಲಿ ಕಲಿಸ್ಬೇಕಾದ್ರ ಸಾಲ್ಯಾಗ ಹೋತಾಳ ಮಾಡೋಣ.
ಏನು ಮಾತ? ಏನಂತ?
ಮಾಳಪ್ಪ ತಾನಾಬಾಯಿ ಹೊನ್ಮನೆ ಹಿಂಗ ಹೆಸರು ಕೊಡ್ತೀವೋ ಏನ ಮಾಳಪ್ಪ ವಿಠಲ್ ಹೊನ್ಮನೆ ಹಿಂಗ ಹೆಸರು ಕೊಡ್ತಿ?
ಮಾಳಪ್ಪ ಇಟ್ಟರ ಹೊನ್ಮಾನೆ ಅವ ಮನ್ಯಾಗ.
ಯಾಕ ಗಂಡ ಅಡಿಸಿ ಮಗ ಹೆಸರು ಬರಲ್ಲ ನಿಮ್ಮ ಒಂದು?
ಹೌದ್ರಪ್ಪ, ಆಕೆ ಮನ್ಯಾಗಿರಪ್ಪ, ನಮ್ಮ ಒಂದು ಬರಲ್ಲ.
ಯಾಕ ಬರಲ್ಲೇನು?
ಹೌದ್ ಹೌದ್ರಪ್ಪ.
ಇರ್ಲಿ, ಸರ್ಜೋಡ ಕಲಾವಂತರು ಮುಂದಿನ ಸಂಧಿ ಏನ್ ಮಾತಾಡ್ತಾರ ನೋಡುನು.
ಹೌದ್.
ಅದ್ರ ಮುಂದಿಂದು ಏನ್ ಬರ್ತದ ಮಾತಾಡ್ತಾರ.
ಏನ್ ಬರ್ತದ? ಅದು ಮಾತ ಮಾತಿಗೆ ಮಾತಾಡ್ರಪ್ಪ.
ವಜ್ಜ ಹಾಕ್ಲಿಕತ್ತೀವೋ ಕುರ್ಸಲೆ.